ಎಂದೂ ಮಠಗಳ ಕಡೆಗೆ ಹೊರಳಿ ನೋಡದೇ ಇರ್ತಕ್ಕಂಥವ್ರು, ಮಠ ಸ್ವಾಮಿಗಳು ಕಡೆಗೆ ಗಮನ ಕೊಡದೇ ಇರ್ತಕ್ಕಂಥವ್ರು, ಇವತ್ತಿನ ದಿವಸ ಅವರು ಮಠಗಳಿಗೆ ಅಲದಾಡೋದನ್ನು ನೋಡಿಬಿಟ್ರೆ ಅವರಿಗೆಲ್ಲ ಈಗ ಮಠದ ನೆನಪಾಗಿದೆ ಅಂತ. ನಾಡಿನ ಮಠಾಧಿಪತಿಗಳು ಅವರ ಒಂದು ಮನವಿಗೆ ಮಳ್ಳಾಗಿಬಿಟ್ರಿ ಅಂತಂದ್ರೆ ಬರುವ ದಿನಮಾನಗಳು ಬಹಳಷ್ಟು ಕೆಟ್ಟ ಇರ್ತಾವೆ ಅಂತಕ್ಕಂತಹದನ್ನ ನಾವು ಗಮನಿಸಬೇಕಾಗ್ತದೆ. ಇಲ್ಲೇನು ನಮ್ಮಲ್ಲಿ ಕೇಂದ್ರದ ನಾಯಕರು ಅಂತೇಳಿ ಅನಿಸಿಕೊಂಡವರು ಇದ್ದಾರೆ, ಅವರ ನಡೆನುಡಿಗಳೇನಾದ್ರೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಗೊತ್ತಾಗಿದ್ದೇ ಆಗಿತ್ತು ಅಂತಂದ್ರೆ ಇವ್ರನ್ನ ಎಂದೋ ಅವರು ತಿರಸ್ಕಾರ ಮಾಡಿಬಿಡ್ತಿದ್ರು. ಒಂದು ಚಿಕ್ಕದಾಗಿರ್ತಕ್ಕಂಥ ಮಹಾದಾಯಿ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲಾರದಂತ ಹೇಡಿಗಳು ಈ ನಾಡಿಗೆ ಅವಶ್ಯಕತೆ ಇಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ನಾವು ವಿಚಾರ ಮಾಡಬೇಕಾಗಿದೆ. ಇವರು ಮಾಡಬೇಕಾದ ಕೆಲಸಗಳನ್ನ ಮಾಡಿದ್ರೆ ನಮ್ಮಂತಹ ಸ್ವಾಮಿಗಳನ್ನ ಚುನಾವಣೆಗೆ ನಿಲ್ಲಿಸುವ ಯೋಜನೆಯನ್ನ ಮತದಾರ ಹಾಕೊಳ್ತಿದ್ದಿಲ್ಲ. ಕೇವಲ ಸ್ವಾಗತಕ್ಕಿಷ್ಟು ಬಂದ್ರೆ ಹದಿನೆಂಟನೇ ತಾರೀಕಿಗೆ ನಾಮಪತ್ರ ಸಲ್ಲಿಸಬೇಕಾದ್ರೆ ಎಷ್ಟು ಜನಸಂಖ್ಯೆ ಬರಬಹುದು ಅಂತಕ್ಕಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ರಂಜಾನ್ ಹಬ್ಬ ಎಲ್ಲರೂ ಕೂಡಿ ಹಬ್ಬವನ್ನು ಆಚರಿಸಿದ್ದಾರೆ. ಎಷ್ಟೋ ಜನ ಹಿಂದೂಗಳು ಅವರಿಗೆ ಶುಭಾಶಯಗಳನ್ನು ಹೇಳಿದ್ದಾರೆ, ಅವರು ಕರೆದು ಊಟವನ್ನು ಹಾಕಿದ್ದಾರೆ. ಇನ್ನು ಈ ನಾಡಿನಲ್ಲಿ ಎಷ್ಟೋ ಜನರ ಹೊಟ್ಟೆಗೆ ಅನ್ನ ಇರ್ಲಾರ್ದಂಗಾಗಿದೆ, ಮೈಗೆ ಬಟ್ಟೆ ಇರ್ಲಾರ್ದಂಗಾಗಿದೆ, ಅವರ ಮಕ್ಕಳಿಗೆ ಶಿಕ್ಷಣ ಇರ್ಲಾರ್ದಂಗಾಗಿದೆ, ಅವರು ಹಾಕಿಕೊಳ್ಳಿಕ್ಕೆ ಕಾಲಿಗೆ ಚಪ್ಪಲಿ ಇರ್ಲಾರ್ದಂಗಾಗಿದೆ. ರೈತನ ಪರಿಸ್ಥಿತಿ ಅಂತೂ ಅಧೋಗತಿಗೆ ಇಳಿದಿದೆ ಅಂತಕ್ಕಂಥದ್ದು ಇಲ್ಲಿ ಜ್ವಲಂತ ಉದಾಹರಣೆ ಆಗಿದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛಪಡ್ತೇವೆ. ಇಲ್ಲಿ ರೈತರನ್ನ ಕೇಳುವ ವ್ಯವಸ್ಥೆನೇ ಇಲ್ದಂಗಾಗಿ ಹೋಗಿದ್ದ ಕಾರಣ ಬಹುಶಃ ಅಂತಹ ಇಡೀ ರೈತರನ್ನ ಮೊದಲು ಮಾಡಿಕೊಂಡು ಇಡೀ ನಾಡಿನ ಮತದಾರರು ನಮ್ಮನ್ನ ಈ ನೆಲಕ್ಕೆ ತೆಗೆದುಕೊಂಡು ಬರಬೇಕಾಗಿರುವಂತಹ ಅನಿವಾರ್ಯ ಪರಿಸ್ಥಿತಿ ಬಂದಿದೆ. ಇವತ್ತಿನ ದಿವಸ ಬಹಳ ಜನ ನಾಯಕರು ಎಂದೂ ಮಠಗಳ ಕಡೆಗೆ ಹೊರಳಿ ನೋಡದೇ ಇರ್ತಕ್ಕಂಥವ್ರು, ಮಠ ಸ್ವಾಮಿಗಳು ಕಡೆಗೆ ಗಮನ ಕೊಡದೇ ಇರ್ತಕ್ಕಂಥವ್ರು, ಇವತ್ತಿನ ದಿವಸ ಅವರು ಮಠಗಳಿಗೆ ಅಲದಾಡೋದನ್ನು ನೋಡಿಬಿಟ್ರೆ ಅವರಿಗೆಲ್ಲ ಈಗ ಮಠದ ನೆನಪಾಗಿದೆ ಅಂತ. ಮತದಾರರ ನೆನಪಿರ್ಲಿಲ್ಲ, ಮಠಗಳ ನೆನಪಿರ್ಲಿಲ್ಲ, ಸ್ವಾಮಿಗಳ ನೆನಪಿರ್ಲಿಲ್ಲ. ಬಹುಶಃ ಬುಡುಕು ನೀರು ಬಂದ ಕೂಡಲೇ ಎದ್ದು ಎಲ್ಲಿ ಬೇಕಲ್ಲಿ ಓಡಾಡುವಂತ ಕೆಟ್ಟ ಪರಿಸ್ಥಿತಿ ಬಹುಸಂಖ್ಯಾತರಿಗೆ ಬಂದಿದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು ಬಹಳ ಗಮನಿಸಬೇಕು. ನಾಡಿನ ಮಠಾಧಿಪತಿಗಳು ಅವರ ಒಂದು ಮನವಿಗೆ ಮಳ್ಳಾಗಿಬಿಟ್ರಿ ಅಂತಂದ್ರೆ ಬರುವ ದಿನಮಾನಗಳು ಬಹಳಷ್ಟು ಕೆಟ್ಟ ಇರ್ತಾವೆ ಅಂತಕ್ಕಂತಹದ್ದನ್ನ ನಾವು ಗಮನಿಸಬೇಕಾಗ್ತದೆ. ಸಿದ್ದಯ್ಯ ಪುರಾಣಿಕರು ಒಂದು ವಚನ ಬರೀತಾರೆ, ಹುಲಿ ಬಲಿಗೆ ಬಿದ್ದಾಗ ಇಲಿಗೆ ಶರಣೆ ಅನ್ನುವುದು ಅಂತ ಹೇಳಿ. ಯಾವ್ದಾದ್ರು ಒಂದು ಹುಲಿ ಬಲಿಗೆ ಬಿತ್ತು ಅಂತಂದ್ರೆ ಅದು ಇಲಿಗೆ ನಮಸ್ಕಾರ ಮಾಡಕ್ ಚಾಲೂ ಮಾಡ್ತದಂತ. ಕಾರಣ ಅಂದ್ರೆ ಈ ಬಲಿ ಕಟ್ಟು ಮಾಡು ನಾ ಹೊರಗೆ ಬರ್ತೀನಿ, ಈ ಬಲಿ ಕಟ್ಟು ಮಾಡು ನಾ ಹೊರಗೆ ಬರ್ತೀನಿ ಅಂತ ಹೇಳಿ. ಬಹುಶಃ ಗಟ್ಟುಳ್ದೊಂದು ಹುಲಿ ಬಲಿಗೆ ಬಿದ್ದಿದ್ದ ಕಾರಣ ಬಹುಸಂಖ್ಯಾತರಿಗೆ ಕೈ ಮುಗಿಯುವಂತಹ ಪರಿಸ್ಥಿತಿ ಆ ಹುಲಿಗೆ ಬಂದಿದೆ. ಯಾವುದೇ ಪರಿಸ್ಥಿತಿ ಒಳಗ ಆ ಹುಲಿ ಬಲಿ ಒಳಗನೆ ಇರಬೇಕೇ ಹೊರತಾಗಿ ಅದಕ್ಕಿನ್ನು ಮುಂದೆ ಭವಿಷ್ಯದೊಳಗೆ ಎಂದೂ ಹೊರಗೆ ಬರುವಂತಹ ಸ್ವಾತಂತ್ರ್ಯ ಇರಬಾರದು ಅಂತಕ್ಕಂತಹ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಬಹಳಷ್ಟು ವಿಚಾರ ಮಾಡಬೇಕು. ಅಧಿಕಾರ ಬಂದಂತಹ ಸಂದರ್ಭದಲ್ಲಿ ಅಹಂಕಾರವನ್ನ ಮೆರೆದ್ರೆ, ಹಣಮದವನ್ನ ತೋರಿಸಿದ್ರೆ, ಅಧಿಕಾರದ ಮದವನ್ನ ತೋರಿಸಿದ್ರೆ ಆ ಮದಕ್ಕ ಅಂಕುಶ ಯಾರಾಗ್ತಾರೆ ಅಂತಂದ್ರೆ ಮತದಾರನೇ ಅಂಕುಶವಾಗಿ ನಿಲ್ತಾನೆ ಹೊರತಾಗಿ ಬೇರೆ ಯಾರೂ ನಿಲ್ಲೋದಿಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಬಹಳಷ್ಟು ಜನ ತೋರಿಸಿಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವೆಲ್ಲ ವಿಚಾರ ಮಾಡಬೇಕು ಅಂತಕ್ಕಂಥದ್ದು. ಬಹುಶಃ ಇಲ್ಲೇನು ನಮ್ಮಲ್ಲಿ ಕೇಂದ್ರದ ನಾಯಕರು ಅಂತೇಳಿ ಅನಿಸಿಕೊಂಡವರು ಇದ್ದಾರೆ, ಅವರ ನಡೆನುಡಿಗಳೇನಾದ್ರೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಗೊತ್ತಾಗಿದ್ದೇ ಆಗಿತ್ತು ಅಂತಂದ್ರೆ ಇವ್ರನ್ನ ಎಂದೋ ಅವರು ತಿರಸ್ಕಾರ ಮಾಡಿಬಿಡ್ತಿದ್ರು. ಬಟ್ ಅವ್ರಿಗೆ ಇವ್ರ ಗುಣಗಳು ಗೊತ್ತಾಗ್ಲಾರ್ದಂಗ ನೋಡ್ಕೊಂಡ್ರು ಅಂತ ಹುನ್ನಾರ ನಡೆದಿರುವ ಪರಿಣಾಮ ಇವತ್ತ ಮತದಾರನಿಗಾಗಿರ್ತಕ್ಕಂತಹ ಅನ್ಯಾಯವನ್ನ ಅವ ಸರಿಪಡಿಸಿಕೊಳ್ಳಿಕ್ಕೆ ಮತದಾರನೇ ಸಿದ್ಧನಾಗಿ ನಮ್ಮನ್ನ ಕರೆಕೊಂಡು ಬಂದಿದ್ದಾನೆ ಅಂತಕ್ಕಂತಹ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂತಹದ್ದು. ಕೇಂದ್ರ ಸರ್ಕಾರದವನ್ನೇ ಕೈಯಲ್ಲಿಟ್ಟುಕೊಂಡು ಬಹುಶಃ ಪ್ರಧಾನಮಂತ್ರಿಗಳ ಎಡಬಲದಲ್ಲಿ ಸದಾಕಾಲ ಇರ್ತಕ್ಕಂಥವ್ರು ಒಂದು ಚಿಕ್ಕದಾಗಿರ್ತಕ್ಕಂಥ ಮಹದಾಯಿ ಯೋಜನೆಯನ್ನ ಕಾರ್ಯರೂಪಕ್ಕೆ ತರಲಾರದಂತ ಹೇಡಿಗಳು ಈ ನಾಡಿಗೆ ಅವಶ್ಯಕತೆ ಇಲ್ಲ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ನಾವು ವಿಚಾರ ಮಾಡಬೇಕಾಗಿದೆ. ನಮ್ಮೆಲ್ಲ ಬಹುಶಃ ರೈತರನ್ನ ಮಟ್ಟ ಹಾಕುವ ಕೆಲಸ ಐತೆ ಹೊರತಾಗಿ ರೈತರಿಗೊಂದು ಗುಣಮಟ್ಟದ ಬದುಕನ್ನ ತೋರಿಸುವ ಕೆಲಸ ಇವರಿಂದ ಆಗಲಿಲ್ಲ ಅಂತಕ್ಕಂತಹದ್ದನ್ನ ಎಲ್ಲ ರೈತರು ಮನಗಂಡಿದ್ದಾರೆ ಅಂತಕ್ಕಂತಹದ್ದು. ರೈತರು ಏನಾದ್ರೂ ಬೇಡಿಕೆಯನ್ನ ಕೊಡ್ಲಿಕ್ಕೆ ಮನೆಗೆ ಹೋದ್ರೆ ನಿಮ್ಮನ್ನ ಪೊಲೀಸ್ ಸ್ಟೇಷನ್ ಒಳಗೆ ಹಾಕಿಸ್ಬೇಕೋ, ಜೈಲಿಗೆ ಒಳಗೆ ಹಾಕಿಸ್ಬೇಕೋ, ಬಿಟ್ಟು ಸರಳ ಮನೆಯಿಂದ ಹೊರಗೆ ಹೋಗ್ತಿರೋ ಅನ್ನುವಂತ ನುಡಿಗಳನ್ನಾಡುವ ಬಹುಶಃ ಬಹುದೊಡ್ಡ ಧೂರ್ತತನವನ್ನ ನಾಶ ಮಾಡುವ ಕಾಲ ಎಲ್ಲ ಜನರಿಗೆ ಬಂದಿದೆ ಅಂತಕ್ಕಂತಹದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ವಿಚಾರ ಮಾಡಬೇಕಾಗ್ತದೆ ಅಂತಕ್ಕಂತಹದ್ದು. ಈ ನಾಡಿನೊಳಗ ಬಹುಸಂಖ್ಯಾತ ನಾಯಕರು ತುಳಿತಕ್ಕೊಳಗಾಗಿದ್ದಾರೆ, ರೈತರು ತುಳಿತಕ್ಕೊಳಗಾಗಿದ್ದಾರೆ, ವ್ಯಾಪಾರಿ ನೌಕರರು ತುಳಿತಕ್ಕೊಳಗಾಗಿದ್ದಾರೆ. ಎಷ್ಟೋ ನೌಕರರು ಹೆಂಡ್ರೊಂದು ಕಡೆಗೆ ಮಕ್ಕಳೊಂದು ಕಡೆಗೆ ಆಗಿದ್ದಾರೆ. ವ್ಯಾಪಾರಿಗಳು ಬಹುಶಃ ಭಯದಲ್ಲಿ ವ್ಯಾಪಾರವನ್ನು ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಾಡಿನೊಳಗ ರೈತನಿಗೆ ಸಾಕಷ್ಟು ತೊಂದರೆಗಳಿದ್ರು ಕೂಡ ಒಂದೇ ಒಂದು ದಿವಸ ಆ ರೈತನ ಕಷ್ಟ ಸುಖಗಳನ್ನ ಕೇಳುವ ಸೌಜನ್ಯವ ಇಪ್ಪತ್ತು ವರ್ಷದಲ್ಲಿ ಅವ್ರು ಎಂದೂ ಮಾಡ್ಲಿಲ್ಲ ಅಂತಕ್ಕಂತಹದ್ದು ಈ ನಾಡಿನ ರೈತರ ನೋವಾಗಿದೆ ಅಂತಕ್ಕಂತಹದ್ದನ್ನು ಕೂಡ ನಾವೆಲ್ಲ ವಿಚಾರ ಮಾಡಬೇಕಾಗಿದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ಗಮನಿಸಬೇಕಾಗುತ್ತೆ ಅಂತಕ್ಕಂತಹದ್ದು. ಇಲ್ಲಿಯ ಮಹಾನ್ ನಾಯಕರು ಏನು ದಿಲ್ಲಿ ತನಕ ಹೋಗಿ ದೊಡ್ಡ ಆಡಳಿತವನ್ನ ಮಾಡಿದೀವಿ ಅಂತೇಳಿ ಪ್ರದರ್ಶನ ಮಾಡಿದ್ರಲ್ಲ, ಇವ್ರಿಗೆ ಒಂದು ಕಾಲಕ್ಕೆ ಒಂದು ಪಕ್ಷ ಅಧ್ಯಕ್ಷಗಿರಿಯನ್ನ ಕೊಟ್ಟಿದ್ರೆ ರಾಜ್ಯದಲ್ಲಿ ಆ ಪಕ್ಷ ಸರ್ವನಾಶ ಆಗುವಂತಹ ಕೆಲಸವನ್ನ ಇವರು ಮಾಡಿದ್ರು ಅಂತಕ್ಕಂತಹದ್ದು. ಈಗ ಧಾರವಾಡ ಜಿಲ್ಲೆಯನ್ನ ಸರ್ವನಾಶ ಮಾಡಿದ್ದಾರೆ. ಇನ್ನು ಮುಂದೆ ಮತದಾರ ಇವರು ಬೇಡ ಅಂತಕ್ಕಂತಹ ತೀರ್ಮಾನವನ್ನ ಮಾಡಿರ್ತಕ್ಕಂತಹದ್ದು ಮತದಾರನಿಗೆ ಪೂರ್ಣ ಪ್ರಜ್ಞೆ ಬಂದಿದೆ ಅಂತಕ್ಕಂತಹದ್ದನ್ನ ಈ ಸಂದರ್ಭದಲ್ಲಿ ಹೇಳಿ ಕಿಚ್ಚ ಪಡ್ತೇವೆ ಅಂತಕ್ಕಂತಹದ್ದನ್ನ ಹೇಳ್ತಾ, ಬಹುಶಃ ನಾವು ಹೇಳೋದಿಷ್ಟೇ, ನಮ್ಮ ಜನಗಳೆಲ್ಲ ನಾವು ಚುನಾವಣೆಗೆ ನಿಲ್ಲಬೇಕು ಅನ್ನುವಂತಹ ಬೇಡಿಕೆಯನ್ನು ಇಟ್ಟರು. ಇಷ್ಟೇ ಸತ್ಯ ಹೇಳ್ತೇನೆ, ಇವರು ಮಾಡಬೇಕಾದ ಕೆಲಸಗಳನ್ನ ಮಾಡಿದ್ರೆ ನಮ್ಮಂತಹ ಸ್ವಾಮಿಗಳನ್ನ ಚುನಾವಣೆಗೆ ನಿಲ್ಲಿಸುವ ಯೋಜನೆಯನ್ನ ಮತದಾರ ಹಾಕೊಳ್ತಿದ್ದಿಲ್ಲ. ಮಾಡಬೇಕಾದ ಕೆಲಸವನ್ನ ಮಾಡದೇ ಇರೋದ್ರಿಂದ ಯಾರು ಚುನಾವಣೆಗೆ ನಿಲ್ಲುವ ಅವಶ್ಯಕತೆ ಇರಲಿಲ್ಲ. ಅವರು ಚುನಾವಣೆಗೆ ನಿಲ್ಲುವ ಅವಶ್ಯಕತೆ ಬಂದಿದ್ಯಾಕೆ ಅಂತಂದ್ರೆ ಇವರ ದುರಾಡಳಿತದಿಂದ ಮಾತ್ರ ಬಂತೆ ಹೊರತಾಗಿ ಬೇರೆ ಯಾವುದೇ ಕಾರಣದಿಂದ ಬಂದಿಲ್ಲ ಅಂತಕ್ಕಂತಹದ್ದನ್ನ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತಾ, ಆದ್ರೆ ಎಷ್ಟೋ ಪಟ್ಟು ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ. ಕೇವಲ ಸ್ವಾಗತಕ್ಕಿಷ್ಟು ಬಂದ್ರೆ ಹದಿನೆಂಟನೇ ತಾರೀಕಿಗೆ ನಾಮಪತ್ರ ಸಲ್ಲಿಸಬೇಕಾದ್ರೆ ಎಷ್ಟು ಜನಸಂಖ್ಯೆ ಬರಬಹುದು ಅಂತಕ್ಕಂತಹ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಧಾರವಾಡ ಜಿಲ್ಲೆಯ ಮತದಾರರಿಗೆ ನಾನು ಇಷ್ಟು ಹೇಳಲಿಕ್ಕೆ ಇಚ್ಛಾ ಪಡ್ತೇನೆ. ಹದಿನೆಂಟನೇ ತಾರೀಕು ಅಂತಕ್ಕಂತಹದ್ದು ಅದು ಏನಾಗಬೇಕು ಅಂತಂದ್ರೆ ಅವತ್ತಿನ ದಿವಸ ಧಾರವಾಡ ಜಿಲ್ಲೆಯ ಇತಿಹಾಸವನ್ನ ಬರೆಯುವಂಗ ಆಗಬೇಕು ಅಂತಕ್ಕಂತಹದ್ದು, ಅದಕ್ಕೆ ತಾವೆಲ್ಲ ಸಾಕ್ಷಿ ಆಗ್ಬೇಕಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕೊಂಡು ಧಾರವಾಡಕ್ಕೆ ತಾವೆಲ್ಲ ಹದಿನೆಂಟನೇ ತಾರೀಕಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇರಬೇಕು ಅಂತಕ್ಕಂತಹ ಒಂದು ಮನವಿಯನ್ನ ಮಾಡಿಕೊಂಡು ನಿಮ್ಮೆಲ್ಲರ ಒಂದು ಬೆನ್ನಿಗೆ ಕೊನೆಯ ಮಾತನ್ನ ನಾನು ಹೇಳೋದಾದ್ರೆ, ನಾನೊಬ್ಬ ಮಠಾಧಿಪತಿ ಆಗಿರೋದ್ರಿಂದ ನನ್ನ ಹತ್ರ ಜಾತಿ ವ್ಯವಸ್ಥೆ ಅಂತಕ್ಕಂತಹದ್ದಿಲ್ಲ, ನನ್ನ ಹತ್ರ ಮೇಲು ಕೀಳು ಅಂತಕ್ಕಂತಹದ್ದಿಲ್ಲ. ನನ್ನ ಆದ್ಯತೆ ಮೊದಲನೆಯದಾಗಿ ಬಡವರಿಗೆ ಹೊರತಾಗಿ ಆಗರ್ಭ ಶ್ರೀಮಂತರಿಗೆ ಇರೋದಿಲ್ಲ ಅಂತಕ್ಕಂತಹದ್ದನ್ನು ಈ ಸಂದರ್ಭದಲ್ಲಿ ವಿಚಾರ ಮಾಡಬೇಕು. ನಾನು ಒಂದು ಅತ್ಯಂತ ಬಡ ಕುಟುಂಬದಲ್ಲಿ ಹುಟ್ಟಿ ಬಹುದೊಡ್ಡ ಮಠಕ್ಕೆ ನಾನು ಮಠಾಧಿಪತಿ ಆಗಿದ್ರು ಕೂಡ ಬಡವರ ನೋವು ಏನು ಅಂತಕ್ಕಂತಹದ್ದರ ಅರಿವು ನನಗೆ ಬಹಳಷ್ಟು ಚೆನ್ನಾಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಬಹುಶಃ ನಾವು ಎಷ್ಟೋ ಸಾರಿ ಯಾವ್ದಾದ್ರು ಒಂದು ಮಗುವಿಗೆ ಅಡ್ಮಿಷನ್ ಮಾಡ್ಲಿಕ್ಕೆ ಒಂದು ಪತ್ರ ಕೊಟ್ಟು ಕಳಿಸಿದ್ರೆ ಪತ್ರ ತಿರಸ್ಕಾರ ಆಗ್ತದೆ, ನಮ್ಮ ಫೋನ್ ತಿರಸ್ಕಾರ ಆಗ್ತದೆ, ಕಾಲೇಜಿನಲ್ಲಿ ಅಡ್ಮಿಷನ್ ಸಿಗೋದಿಲ್ಲ, ಹಾಸ್ಟೆಲ್ ಇದ್ದೇವೆ. ಬರುವ ದಿನಮಾನಗಳು ಈ ನಾಡಿನ ಜನರಿಗೆ ಅತ್ಯಂತ ಹಿತಕಾರಿಯಾಗಿರ್ತವೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತಾ, ರಾಜಕಾರಣಿಗಳು ಕೊಡುವ ಆಶ್ವಾಸನೆಗಳು ಹಾಸ್ಯಾಸ್ಪದವಾಗಿದ್ದಾವೆ, ಆದರೆ ಮಠಾಧಿಪತಿಗಳ ಮಾತುಗಳು ಶಾಸನವಾಗಿರ್ತವೆ ಹೊರತಾಗಿ ಅವು ಎಂದೂ ಹಾಸ್ಯಾಸ್ಪದವಾಗಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹುಶಃ ಉತ್ತರ ಭಾರತದಲ್ಲಿ ಯೋಗಿಗಳು ಯಾವ ಆಡಳಿತವನ್ನ ಕೊಟ್ಟಿದ್ದಾರೆ ಅವರೂ ಕೂಡ ನಮ್ಮನ್ನು ನೋಡಿ ಹೆಚ್ಚಿನ ಆಡಳಿತದ ವೈಖರಿಯನ್ನ ಕಲಿಬೇಕು, ಆ ರೀತಿ ಒಳಗೆ ಮಾಡಿ ತೋರಿಸೋಣ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಾ ಪಡ್ತೇವೆ ಅಂತಕ್ಕಂಥದ್ದು. ಇವತ್ತಿನ ದಿವಸ ರಂಜಾನ್ ಹಬ್ಬ, ಎಲ್ಲರೂ ಕೂಡಿ ಹಬ್ಬವನ್ನು ಆಚರಿಸಿದ್ದಾರೆ. ಎಷ್ಟೋ ಜನ ಹಿಂದೂಗಳು ಅವರಿಗೆ ಶುಭಾಶಯಗಳನ್ನು ಹೇಳಿದ್ದಾರೆ, ಅವರು ಕರೆದು ಊಟವನ್ನು ಹಾಕಿದ್ದಾರೆ. ನಮ್ಮದು ಭಾವೈಕ್ಯತಾ ಪೀಠವಾಗಿರೋದ್ರಿಂದ ಬಹುಶಃ ಎಲ್ಲ ಮುಸ್ಲಿಂ ಬಾಂಧವರಿಗೂ ಕೂಡ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾ ಪಡ್ತೇವೆ. ನಮ್ಮ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಇವತ್ತಿನ ದಿವಸ ಇಲ್ಲಿ ಬಂದಿದ್ದಾರೆ. ರಾಜ್ಯ ರೈತ ಸಂಘದವರು, ಮಹದಾಯಿ ಹೋರಾಟಗಾರರು, ಬಹುಶಃ ಹಸಿರು ಸೇನೆಯವರು, ಎಲ್ಲಾ ಹಸಿರು ಶಾಲು, ನನ್ನ ಹೆಗಲ ಮೇಲೂ ಹಸಿರು ಶಾಲು ಇದೆ, ರೈತನ ಹೆಗಲ ಮೇಲೂ ಕೂಡ ಹಸಿರು ಶಾಲು ಇದೆ. ಆ ಹಸಿರು ಶಾಲು ಈ ನಾಡಿನ ರೈತರಿಗೆ ಉಸಿರಾಗಲಿ ಅಂತಕ್ಕಂತಹ ಒಂದು ಸಂಕಲ್ಪವನ್ನ ಈ ಶುಭಗಳಿಗೆ ಇಲ್ಲಿ ಮಾಡಿಕೊಂಡು ಮಾನ್ಯ ನಮ್ಮ ವಸಂತ ವಾಸುದೇವ್ ಮೇಟಿ ಅವರು, ರಾಜ್ಯ ರೈತ ಸಂಘದ ಅಧ್ಯಕ್ಷರು, ಅವರು ಬಹಳ ದಿವಸಗಳ ಹಿಂದೆನೆ ಪೇಪರ್ನಲ್ಲಿ ನೋಡಿದ ಕೂಡಲೇ ಸ್ವಾಮೀಜಿ ನಾವು ರಾಜ್ಯ ರೈತ ಸಂಘದವರು ನಿಮ್ಮನ್ನ ಬೆಂಬಲಿಸ್ತೇವೆ, ನೀವು ಚುನಾವಣೆಗೆ ಬರಬೇಕು ಅನ್ನುವಂತಹ ವಿಚಾರವನ್ನ ಇಟ್ರು. ಹತ್ತಾರು ಸಾರಿ ನಮ್ಮ ಮಠಕ್ಕೆ ಬಂದು ಅವರು ಮನವಿ ಮಾಡಿಕೊಂಡಾಗ ನಾವು ಯಾವುದೇ ತೀರ್ಮಾನವನ್ನ ತೆಗೆದುಕೊಂಡಿಲ್ಲ, ತಾವು ಕಾಯಬೇಕು ಕಾಯಬೇಕು ಅಂತ ಒಂದು ಮಾತನ್ನ ಹೇಳಿದ್ರೆ ಅವರು ಕಾಯ್ಕೊಂತ ಬಂದಿದ್ದಾರೆ. ಬಹುಶಃ ಇವತ್ತಿನ ದಿವಸ ನಾವು ಪಕ್ಷೇತರವಾಗಿ ಚುನಾವಣೆಗೆ ಬಂದಿರತಕ್ಕಂತಹದ್ದು ರಾಜ್ಯದ ರೈತ ಸಂಘದವರಿಗೆ ಎಲ್ಲರಿಗೂ ಕೂಡ ಹಬ್ಬದಷ್ಟು ಹರ್ಷವಾಗಿದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ.